ಒಂದು ಐದಾರು ಬದನೆಕಾಯಿ ಆಗಿದೆ ನೋಡಿ ಈ ಥರ. ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯಲ್ಲಿ ಈ ಮಳೆಗಾಲದಲ್ಲಿ ಮಣ್ಣಿನ ಒಲೆ ತಯಾರಾಯ್ತು ಇದು. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ವಿ. ತಿಂಡಿ ಆಗಿದೆ, ಇನ್ನು ಕೊಟ್ಟಿಗೆ ಕೆಲಸ ಆಗಿಲ್ಲ, ಮಾಡಬೇಕು. ಮಳೆ ಅಂತೂ ಸಿಕ್ಕಾಪಟ್ಟೆ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go friends. ಮಳೆ ಅಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್, ಬಿಡುವೆ ಇಲ್ಲ. ಗಾಳಿ, ಗುಡುಗು, ಮಿಂಚು ಹೀಗೆ ಎಲ್ಲನೂ ಇದೆ. ಮಳೆಗಾಲ ಅಂತೂ ಜೋರಾಗಿ ಶುರುವಾಗಿದೆ ಆಯ್ತಾ. ಮತ್ತೆ ನಿಮ್ಮ ಕಡೆನೂ ಮಳೆ ಇದೆಯಾ ಅಂತ ತಿಳಿಸಿ ಆಯ್ತಾ ಫ್ರೆಂಡ್ಸ್. ಹಾಗೆ ಇವತ್ತಿನ ಬೆಳಗಿನ ತಿಂಡಿ ಏನು ಮಾಡಿದ್ದೀವಿ ಅಂತ ನೋಡಿ ಆಯ್ತಾ. ನಾನು ವಿಡಿಯೋ ಕ್ಲಿಪ್ಪನ್ನು ತೆಗೆದಿಟ್ಟಿದ್ದೀನಿ. ಈ ವಿಡಿಯೋ ಕ್ಲಿಪ್ಪಿಂಗ್ ಆದಮೇಲೆ ಆ್ಯಡ್ ಮಾಡ್ತೀನಿ ಆಯ್ತಾ ಗೈಸ್. ಹಾಗೆ ಇನ್ನು ದಾದನ ಕಡೆಯವರು ತೋಟಕ್ಕೆ ಹೋಗಿದ್ರೆ ಹಸಿ ಹುಲ್ಲನ್ನು ತರೋದಕ್ಕೆ ಇದೇ ಮಳೆಯಲ್ಲಿ. ಹಾಗೆ ಫ್ರೆಂಡ್ಸ್, ಇನ್ನು ನಾನು ಕೊಟ್ಟಿಗೆ ಕೆಲಸ ಮಾಡಿ ಅಡುಗೆ ಕೆಲಸನೂ ಕೂಡ ಶುರು ಮಾಡಬೇಕು. ಹಾಗೆ ಇವತ್ತು ವಾರ, ಹಾಗಾಗಿ ತರಕಾರಿ ಅಡುಗೆನ ಫ್ರೆಂಡ್ಸ್, ಮೀನು ಇಲ್ಲ ಇವತ್ತು. ಮತ್ತೆ ನಿನ್ನೆ ತಂದಿರೋ ಮೀನುಗಳೆಲ್ಲ ಇದೆ, ಅದು ಇನ್ನು ನಮ್ಮನೆ ರಾಕಿಗೆ ಮತ್ತೆ ಬುಲ್ಲನಿಗೆಲ್ಲ ಸರಿ ಆಗ್ತದೆ. ಹಾಗೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಬೆಳಗಿನ ತಿಂಡಿಗೆ ಬಿರಿಯುವಂಥ ಹಲಸಿನ ಇರುತ್ತೆ ನೋಡಿ, ಅದರಿಂದ ಎರಡು ರೀತಿಯ ತಿಂಡಿಯನ್ನು ಮಾಡಿದ್ವಿ. ಏನು ತಿಂಡಿ ಮತ್ತು ಹೇಗೆ ಮಾಡಿದ್ವಿ ಅಂತ ನಿಮ್ಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ಒಂದು ದೋಸೆನ ಮಾಡಿದ್ವಿ, ಅದಾದ ನಂತರ ಹಲಸಿನ ಹಣ್ಣಿನ ಅಕ್ಕಿ ರೊಟ್ಟಿಯನ್ನು ಮಾಡಿದ್ವಿ. ಹಲಸಿನ ಹಣ್ಣಿನ ಅಕ್ಕಿ ರೊಟ್ಟಿ ಅಂತೂ ತುಂಬ ರುಚಿಯಾಗ್ತದೆ. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ಗೈಸ್. ದೋಸೆ ಮಾಡೋದಕ್ಕೆ ಇನ್ನೂ ಗೊತ್ತೇ ಇದೆ ನಿಮಗೆ, ಹಲಸಿನ ಹಣ್ಣು, ಅದಾದ ನಂತರ ಅಕ್ಕಿ, ಹಾಗೆ ತೆಂಗಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಹಳದಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಬಳಸಿ ಮಾಡುವಂಥದ್ದು. ಮತ್ತು ಹಲಸಿನ ಹಣ್ಣಿನ ಅಕ್ಕಿ ರೊಟ್ಟಿ ನಿಮಗೆ ಗೊತ್ತಿದೆಯಾ ಹೇಗೆ ಮಾಡೋದು ಅಂತ? ಗೊತ್ತಿದ್ದರೆ ನೀವು ಇದೇ ರೀತಿ ಮಾಡ್ತೀರಾ ಅಥವಾ ಬೇರೆ ರೀತಿ ಮಾಡ್ತೀರಾ ಅಂತ ನನಗೆ ತಿಳಿಸಿ. ಹಾಗೆ ನಾವು ಅಕ್ಕಿ ರೊಟ್ಟಿ ಅಂದರೆ ಹಲಸಿನ ಹಣ್ಣಿನ ಅಕ್ಕಿ ರೊಟ್ಟಿನ ಹೇಗೆ ಮಾಡ್ತೀವಿ ಅಂತ ನಿಮ್ಗೆ ಇವಾಗ ತಿಳಿಸ್ತೀನಿ. ಸ್ವಲ್ಪ ತೆಂಗಿನಕಾಯಿ, ಅದ ನಂತರ ಹಲ್ ಇದು ಬಿರಿಯುವಂಥ ಹಲಸಿನ ಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಬೇಕಾಗ್ತದೆ. ಬೇಕಿದ್ರೆ ನೀವು ಹಲಸಿನ ಹಣ್ಣು ಮತ್ತು ತೆಂಗಿನಕಾಯಿಯನ್ನು ಮಿಕ್ಸಿಯಲ್ಲಿ ರುಬ್ಬಿ ಹಾಕ್ಬೋದು. ರುಬ್ಬಿ ಹಾಕೋದಕ್ಕಿಂತಲೂ ಹೀಗೆ ಕೈಯಲ್ಲಿ ಕಲಸಿ ಹಾಕಿದ್ರೇ ರುಚಿಯಾಗೋದು. ತೆಂಗಿನಕಾಯಿ ಹಲಸಿನ ಹಣ್ಣೆಲ್ಲನೂ ಫಸ್ಟು ನಾವು ಕೈಯಿಂದ ಕಲಸ್ಕೊಂಡು ಅದಾದ ನಂತರ ನಾವು ಅಕ್ಕಿ ಹಿಟ್ಟನ್ನು ಹಾಕಿ ಹಿಟ್ಟನ್ನು ಕಲಸೋದು ಫ್ರೆಂಡ್ಸ್. ಅಂದರೆ ಮತ್ತು ಇದಕ್ಕೆ ನೀರನ್ನು ಹಾಕಿ ಕಲಸೋದು ಬೇಡ, ಏನು ಹಲಸಿನ ಹಣ್ಣಿನ ರಸನ ಇರುತ್ತೆ ನೋಡಿ, ಅದರಲ್ಲೇ ಅಕ್ಕಿ ಹಿಟ್ಟನ್ನು ಕಲಸಿದ್ರೆ ಸಾಕು. ಇಷ್ಟು ಗಟ್ಟಿ ಆಗ್ತದೆ ನೋಡಿ. ಇನ್ನು ಸ್ವಲ್ಪ ಲೂಸ್ ಬೇಕಿದ್ರೂ ಇಟ್ಕೋಬಹುದು. ನಾನು ತಟ್ಟೋದಿಕ್ಕೆಲ್ಲ ಎಷ್ಟು ಕರೆಕ್ಟ್ ಆಗ್ತದಿಲ್ಲ ಅಷ್ಟು ಗಟ್ಟಿಯನ್ನು ಇಟ್ಕೊಂಡು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಈಗ ಹಿಟ್ಟಲ್ಲಿ ಕಲಸಾದ್ಮೇಲೆ ನಾನು ಬಾಳೆ ಎಲೆ ಮೇಲೆ ಚೆನ್ನಾಗಿ ಹಚ್ಚಿ ಮಣ್ಣಿನ ಹಂಚಿನ ಮೇಲೆ ಸುಟ್ಟರೆ ಭಾರಿ ರುಚಿ. ಆದರೆ ನಮ್ಮನೇಲಿ ಒಲೆ ಕರೆಕ್ಟ್ ಇಲ್ಲ, ಹಾಗಾಗಿ ಗ್ಯಾಸಲ್ಲೇ ತವ ಮೇಲೆ ಮಾಡ್ತಾ ಇದ್ದೀನಿ. ಬೇಕಿದ್ದರೆ ಸ್ವಲ್ಪ ಹಳದಿ ಹಿಟ್ಟನ್ನು ಕೂಡ ಹಾಕಬಹುದು. ಬಾಳೆ ಎಲೆ ಮೇಲೆ ರೊಟ್ಟಿಯನ್ನು ತಟ್ಟುವಾಗ ಬೇಕಿದ್ದರೆ ಅಂದರೆ ಕೈಗಂಟದೆ ಇರೋ ರೀತಿ ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ಕೋಬಹುದು. ಹಾಗೆ ಬೇಯಿಸುವಾಗ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡ್ರೆ ಇನ್ನೂ ಕೂಡ ರುಚಿಯಾಗ್ತದೆ. ಇದೊಂಥರ ಸಿಕ್ಕಾಪಟ್ಟೆ ರುಚಿಯಾದಂಥ ತಿಂಡಿ ಅಂತಲೇ ಹೇಳ್ಬೋದು. ಹಾಗೆ ಹಲಸಿನ ಹಣ್ಣಿನ ತಿಂಡಿಗಳಲ್ಲೆಲ್ಲ ಇದು ಕೂಡ ನನ್ನ ಫೇವ್ರೇಟ್ ಅಂತಲೇ ಗೈಸ್, ತುಂಬ ರುಚಿಯಾಗ್ತದೆ. ಹಾಗೆ ದೋಸೆ ಕೂಡ ಮಾಡಿದರು, ದೋಸೆಗೂ ಕೂಡ ತುಪ್ಪವನ್ನು ಹಾಕ್ಕೊಂಡು ತಿಂದರೆ ಭಾರಿ ರುಚಿ ಗೈಸ್. ಹಲಸಿನ ಹಣ್ಣಿನ ದೋಸೆ ನನಗಂತೂ ತುಂಬ ಇಷ್ಟ. ಹಲಸಿನ ಹಣ್ಣಿನ ಕಡುಬು, ಚಿಪ್ಸ್, ಹೀಗೆ ಹಲಸಿನ ಹಣ್ಣಿನ ಎಲ್ಲ ಐಟಮ್ಗಳು ನನಗಂತೂ ತುಂಬ ಫೇವ್ರೇಟ್.
ನೋಡಿ ಇವತ್ತಿನ ಮಳೆ ಫುಲ್ ಕತ್ಲು ಕತ್ಲು ಮೋಡ. ಇನ್ನೂ ಒಂದು ವಾರ ಇದೇ ಥರ ಮಳೆ ಬರ್ತದೆ ಅಂತ ಹವಾಮಾನ ಇಲಾಖೆ ತಿಳಿಸಿದ್ದು. ಗೊತ್ತಿಲ್ಲ ಗೈಸ್ ಇನ್ನು ಏನಾಗ್ತದೆ. ಇನ್ನೂ ಒಂದು ವಾರ ಮಳೆ ಇದೇ ಥರನೇ ಬರ್ತಾ ಇದ್ದರೆ ನಮ್ಮ ಹೊನ್ನಾವರದಲ್ಲಿ ಕೆಲವೊಂದಿಷ್ಟು ಕಡೆ ಎಲ್ಲ ಬಾ ಎಂತೇಳಿ ನೆರೆಹಾವಳಿ ಎಲ್ಲ ಬರ್ತದೆ. ಈಗಲೇ ಹೊಳೆಲೆಲ್ಲ ನೀರು ಜಾಸ್ತಿ ಆಗಿದೆ, ಹಾಗಾಗಿ. ಫ್ರೆಂಡ್ಸ್, ಬದನೆ ಗಿಡ ನೋಡಿ ಈ ಥರ ಆಗೋಗಿದೆ. ಅಂದರೆ ಬೇಸಿಗೆಯಲ್ಲಿ ಸ್ವಲ್ಪ ನೀರು ಇರಲಿಲ್ಲ, ಅದಾದ ನಂತರ ನನಗೆ ಹುಷಾರಿರಲಿಲ್ಲ, ಇದಕ್ಕೆ ಗೊಬ್ಬರ ನೀರೆಲ್ಲ ಎಂತ ಕೊಡೋರಿಲ್ಲ ಅದ್ರ, ಹಂಗಾಗಿ ಈ ಗತಿ ಆಗ್ಬಿಟ್ಟಿದೆ. ಆದ್ರೂ ಒಂದು ಐದಾರು ಬೆಂಡೆಕಾಯಿ ಬದನೆಕಾಯಿ ಇದೆ, ಸಾರಿ ಫ್ರೆಂಡ್ಸ್ ಬೆಂಡೆಕಾಯಿ ಅಂತ ಇದ್ದೀನಿ, ಒಂದು ಐದಾರು ಬದನೆಕಾಯಿ ಆಗಿದೆ ನೋಡಿ ಈ ಥರ. ಚೆನ್ನಾಗಾಗ್ತಿತ್ತು ವಾಟ್ಸಪ್ ಮಾಡಿದ್ರೆ, ಆದರೆ ಗೊಬ್ಬರ ಎಲ್ಲ ಹಾಕೋರಿಲ್ಲ, ಆದರೂ ನೀರು ಕೊಡೋರಿಲ್ಲ ಅದ್ರಲ್ಲ, ಹಂಗಾಗಿ ಈ ಗತಿ ಆಗ್ಬಿಟ್ಟಿದೆ. ಇನ್ನು ಇದನ್ನು ರಿಕವರಿ ಮಾಡಬೇಕು. ಹಾಗೆ ಇದಿಷ್ಟು ಬದನೆಕಾಯಿಯನ್ನು ತೆಗಿತೀನಿ ನೋಡಿ. ಇದು ಒಂದೊಂದು ತೊಟ್ಟಿಗೆ ಎರಡೆರಡು ಆಗದು, ಅದ್ರ ಸಣ್ಣ ಸಣ್ಣ ಆಗದು. ನೋಡಿ ಐದು ಬದನೆಕಾಯಿ ಸಿಕ್.
ಇನ್ನು ಫ್ರೆಂಡ್ಸ್ ನೋಡಿ, ಕಾಡಲ್ಲಿದ್ದೀನಿ, ಮನೆ ಹತ್ರ ಇರುವಂಥದ್ದು. ಈ ಥರ ಆಗಿದೆ ಕಾಡಲ್ಲಿ, ಫುಲ್ ಕತ್ಲು. ನೋಡಿದ್ರೆ ಏನೋ ಒಂದು ರೀತಿ ಭಯ ಅಂತ ಅನಿಸ್ತದೆ ಮಳೆಯಲ್ಲಿ. ನೋಡಿ ಮಳೆಗೆ ಅಂತ ಆಗಿದೆ ಅಂತ ಕಾಡು. ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯಲ್ಲಿ ಈ ಮಳೆಗಾಲದಲ್ಲಿ ಮಣ್ಣಿನ ಒಲೆ ತಯಾರಾಯ್ತಾ ಇದೆ.
ಅಸಲ್ಲ.
ಅಂದರೆ ಆಗ ಒಂದು ಮಣ್ಣಿನ ಒಲೆ ಮಾಡಿದ್ರು ನೋಡಿ, ಅದು ಮಳೆಯಲ್ಲಿ ಹೋಯ್ತು ಹಾಳಾಗಿ. ಹಾಗಾಗಿ ಈಗ ಅದು ಮನೆ ಕಟ್ತಾರಲ್ಲ ಕಲ್ಲು, ಕಲ್ಲನ್ನು ಇಟ್ಟು ಮಣ್ಣನ್ನು ಹಾಕಿ ಒಲೆಯನ್ನು ತಯಾರು ಮಾಡ್ತಾ ಇದ್ದಾರೆ.
ಅಪ್ಪಿ ಎಲ್ಲ ಅದು ಸಿ
ಮತ್ತೇನಂತಂದ್ರೆ ಇಲ್ಲೆಲ್ಲ ಜಾಗ ಎಲ್ಲ ಬೇರೆ ಆಯಿತು ನೋಡಿ, ಅಲ್ಲೆಲ್ಲನೂ ಹಳೆ ಒಲೆ ಎಲ್ಲ ಹಾಳಾಗೋಯ್ತು. ಹಾಗಾಗಿ ಈಗ ಹೊಸ ಒಲೆ ಮಾಡ್ತಿದ್ದಾರೆ. ಇನ್ನೆಲ್ಲ ತೊಳೆಯೋದಕ್ಕೂ ಬರ್ತದೆ, ಒರೆಸೋದಕ್ಕೂ ಬರ್ತದೆ. ಹಂಗಾಗಿ ಇದು ಒಣಗೋಕೆ ಒಂದು ಹದಿನೈದು ದಿನ ಬೇಕೇನು?
ಹದಿನೈದು ದಿವಸ ಪತಿ
ಒಣಗ್ತದೆ ಎಷ್ಟು ಬೇಗ. ಮತ್ತೆ ಮಳೆಗಾಲ, ಬಿಸಿಲಿಲ್ಲ ಬೆಂಕಿ ಇಲ್ಲ.
ಬೆಂಕಿ ಮಾಡ್ರೆ ಒಣಗೋಯ್ತದೆ ಕೇಳ್ಬೇಕ್ರ ಅವನು.
ಹೌದನಮ್ಮ? ಚೊಲಾನೆ ಒಲೆ ಮಾಡು.
ಹಾ,
ಒಲೆ ಮಾಡೋಕೆ ಹೋಯ್ತಿದ್ದೀಯ ಮೊದಲೆಲ್ಲಿ?
ಗೋಡೆ ಹೋಗ್ತದೆ.
ಹ್ಮ್, ಮಣ್ಗೋಡೆಯ.
ಹ್ಮ್ ನೋಡಿ ಎಂತ ಚಂದ ಒಂದು ಒಲೆ ಮಾಡಾರು ಅಂತ ಹೇಳ್ಬೇಕು.
ಮತ್ತೆಲ್ಲೂ ಒಲೆ ಮಾಡೋ ಕರೆದೇ ಇದ್ರ ಸಾಕು ನಿಮ್ಮನ್ನ.
ಇದು ಒಳ್ಳೆ ಇದು ಏ, ಗುಡಿ ಕಟ್ಟದಂಗದಿಯಪ್ಪ ಒಲೆ ಎಂಬುದು
ಹ್ಮ್ ಚಂದ ಅಲ್ಲ ಇದು? ಹಾ.
ಆಡಂಬರ ಆಗೋಯ್ತು.
ಆಡಂಬರ.
ಒಟ್ಟು ದಪ್ಪಿರೋಕಿಲ್ಲ, ತೆಳ್ಳಗಿರ್ಬೇಕು.
ಹಾ.
ಬಡಿ ಪೂಜೆ ಕೋಳಿ ಸಾರು ಮಾಡೋ ಕಡೆಯಿಲ್ಲ ಹಂಗಾಗದೆ. ಕಡೆಗೆ ಬತ್ತೆ ಪೂರ್ತಿ ಮಾಡಿ. ಇವತ್ತಿನ ಹೇರ್ ಪ್ಯಾಕ್ ನಾನು ತೆಂಗಿನೆಣ್ಣೆ ಮತ್ತು ನಿಂಬೆಹಣ್ಣಿನ ರಸದಲ್ಲಿ ಹಾಕಂತ ಇದೆ ನೋಡಿ. ಇಲ್ಲಿ ತೆಂಗಿನೆಣ್ಣೆಯನ್ನು ಹಾಕಿದ್ದೇನೆ ಮತ್ತು ಹೇರ್ ಪ್ಯಾಕ್ ಪೌಡ್ರನ್ನು ಹಾಕಿದ್ದೇನೆ. ಈಗ ನಿಂಬೆ ಹಣ್ಣಿನ ರಸ ಮತ್ತು ಎಂತೇಳಿ ತೆಂಗಿನ ಹಾಲು, ಆಮೇಲೆ ಹಸಿ ಹಾಲು, ಮೊಸರು, ಹಾಗೆ ನಿಂಬೆಹಣ್ಣಿನ ರಸ, ಮೊಟ್ಟೆ, ಈಗ ಎಲ್ಲದರ ಜೊತೆನೂ ಒಂದೊಂದು ದಿನ ಅಂದರೆ ನಾವು ಯಾವಾಗ ಸ್ನಾನ ಮಾಡ್ತೀವಿ ನೋಡಿ ಅವತ್ತೆಲ್ಲ ಒಂದೊಂದನ್ನೇ ಉಪಯೋಗಿಸಿ ಈ ಹೇರ್ ಪ್ಯಾಕ್ ಪೌಡ್ರನ್ನು ತಲೆಗೆ ಹಚ್ಕೊಳ್ಳೋದು. ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗ್ತದೆ. ಹಾಗೆ ನಾವು ಕಂಟಿನ್ಯೂಸ್ ಆಗಿ ಇದನ್ನು ಬಳಸ್ತಾ ಇದ್ರಲ್ಲ ಗೈಸ್, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ ನೀವು. ಹಾಗೆ ಹೇರ್ ಪ್ಯಾಕ್ ಪೌಡ್ರನ್ನೆಲ್ಲ ಹೇಗೆ ಮಾಡೋದಂತ ವಿಡಿಯೋನ ಮಾಡಿದ್ದೀನಿ, ನೋಡಿಲ್ಲ ಆದವರು ನೋಡಿ ಆಯಿತಾ. ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಒಂದು ಒಳ್ಳೆ ಮಾಡಾರೆ ಅಮ್ಮ ಮತ್ತು ಮಗ ಸೇರಿಕೊಂಡು. ಹಂಡೆ ಒಲೆನವರು ಸುಳ್ಳು, ಅಷ್ಟು ಚಂದ ಮಾಡ್ಯಾರೆ ನೋಡಿ. ಇದಂತೂ ಅಡುಗೆ ಮಾಡುವ ಒಲೆ ರೀತಿ ಕಾಣೋದಿಲ್ಲ ನನಗಂತೂ. ಬಚ್ಚಲ್ ಮನೆ ಹಂಡೆ ಒಲೆ ನೆನಪಾಗ್ತದೆ, ಅಷ್ಟು ದೊಡ್ಡ ಮಾಡಿ ನೋಡಿ ಮಾಡಿದ್ದಾರೆ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ಒಲೆಯನ್ನು ಚಂದ ಆಗಿದೆ ಅಂತ ಹೇಳೋ ಹಾಗಿದ್ರೆ credit goes to my brother. ನೋಡಿ ಒಲೆ ಚೆಂದಾಗಿದೆ, ಆದರೆ ಅದು ದೊಡ್ಡ ಕಲ್ಲಾಗಿತ್ತಲ್ಲ, ಹಂಗಾಗಿ ಸ್ವಲ್ಪ ಆಡಂಬರ ಅಂತ ಅನಿಸುತ್ತೆ. ಮತ್ತೆಲ್ಲನೂ ಚೆಂದಾಗಿದೆ ನೋಡಿ. ಇದು ಒಣಗೋದಿಕ್ಕೆ ಇನ್ನೊಂದು ತಿಂಗಳು ಬೇಕೇನ ಅಡುಗೆ ಮಾಡೋಕೆ. ನೋಡಿ ಈ ಥರ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದ ಊಟಕ್ಕೆ ನಮ್ಮ ಮನೇಲಿ ಬಸಳೆ ಸೊಪ್ಪಿನ ಸಾರು, ಅದಾದ ನಂತರ ಬದನೆಕಾಯಿನ ತಗೊಂಡೋಗಿದ್ದೆ ನೋಡಿ ಗಿಡದಲ್ಲಿರೋದು. ಆ ಬದನೆಕಾಯಿನ ಸುಟ್ಟಿ ಚಟ್ನಿ ಮಾಡಿದ್ವಿ. ಯಾಕೆಂತಂದರೆ ಬಸಳೆ ಸೊಪ್ಪು ಇನ್ಮೇಲೆ ಮಳೆಗಾಲದಲ್ಲಿ ಹಾಳಾಗೋಗ್ತದೆ ನೋಡಿ, ಹಾಗಾಗಿ ನೆಡೋದಿಕ್ಕೆ ಅಂದರೆ ಮುಂದಿನ ಬೇಸಿಗೆಯಲ್ಲಿ ನೆಡೋದಕ್ಕೆ ಸ್ವಲ್ಪ ಇಟ್ಟು ಬಾಕಿ ಉಳಿದಿರುವಂಥ ಸೊಪ್ಪಿಂದೆಲ್ಲ ಸಾರು ಮಾಡಿದ್ದು. ಹಾಗೆ ಫ್ರೆಂಡ್ಸ್, ಇವತ್ತಿನ ಊಟ ಏನೋ ಆಯಿತು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.